ಸ್ನೇಹಿತರೆ ನಮಸ್ಕಾರ.
ನಿನಗ ಮತ ಹಾಕಿದೀವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗ ಹಾಕೊಳಕ್ ಅಂಗಿ ಕೊಟ್ಟು ಮಾಲಕದೇನೆ. ನೀ ತಿನ್ನೋ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯೋ ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. 7 ದಿನ ಕುಣ್ಸಿ ಅಲ್ಲ, ನಾಚಿಕ್ ಬರ್ಬೇಕು. ಎಷ್ಟು ಕುಂತಾನೋ ಬಿಸಿಲಾಗ ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮಿ hebbalkar ತಾಯಿ ಮಾತಾಡ್ತಾಳ, ರೈತರಿಗೆ ಅನ್ಯಾಯ ಆಗ್ಕೊಡಂಗಿಲ್ಲ. ಏ ತಾಯಿ ಒಂದಿಟ್ಟು ವಿಚಾರ ಮಾಡ, ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡ್ಯಾಗ ಹೋಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ದಾಗ ಸತ್ರ ಹೆಣ ಬೆಳಗಾವ್ ಬರ್ಲಿಲ್ಲ. ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ, ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಡಿಯವ್ರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರ ನಾವ ಅನ್ನ ಕೊಡವ್ರದೀವಿ. ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರಿ. ಬರೇ ಕೇಳಿದ್ 500 ಆಯ್ತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋರ್ಯಾಗ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೊಡಿತಾರ. ನೀನು ಏನು 7 ದಿವಸ ನಾಚಿಕ್ ಬರಂಗಿಲ್ಲ, 7 ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ. ಇಬ್ಬರು ಜನ ಸಚಿವರು ಅದಿರಿ ಇಲ್ಲಿ, ರಾಜ್ಯ ಗಡಗಡಗಳ ನಡಕ್ತಾವ. ತಾಕತ್ತಿದ್ರ ಮುಂದಿನ ಸಾರಿ ಆರಿಸ್ಬಾ ನೋಡ್ತೀನಿ. ಏನು ರಾಜಕಾರಣ ಸತ್ ಹೊಂಟವೆಲ್ಲ ಮುಖಂಡ್ರ ಮೂರ್ ಉಪವಾಸ 3-4 ಗಂಟೆ ಮಠ ಯಾರೋ ಅನ್ನ ಹಾಕಾಕತ್ತಾರ. ನಿನ್ನಂಗ ಸೆರೆ ಕೊಟ್ಟ, ನಿನ್ನಂಗ ಮಾಂಸ ಕೊಟ್ಟ, ಬಡಿಗೆ ತೋರಿಸಿ ಮಗನ ಜನರನ್ನ ತಂದಿಲ್ಲ. 2-2 ಲಕ್ಷ, 4-4 ಲಕ್ಷ, 6-6 ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನು ಸುಳ್ಳು ಹೇಳಂಗಿಲ್ಲ. ಕರ್ಮ ಕೊಲ್ದಾಗ ನಿನ್ನ ಹೆಣ ಮಾಡಿ ನಿನ್ನ ಮನೆ ಮುಂದೆ ಸೊಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ. ಏನದ ಅಥಣಿ ಶಿವಗಳ ಆಶೀರ್ವಾದ, ಇಂಚಗೇರಿ ಮಹಾರಾಜರ ಆಶೀರ್ವಾದ, ಮುಗುಳ್ಕೊಡದ ಎಲ್ಲಾ ಲಿಂಗರ ಆಶೀರ್ವಾದ, ಬಬಲಾರಿಯವರ ಆಶೀರ್ವಾದ, ಜೈನ ಮುನಿಗಳ ಆಶೀರ್ವಾದ. ಎಲ್ಲಾರು ಶಾಪ ಕೊಡತ್ತಾರ, ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ.
ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ, ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗ್ಬೇಡ. ನಮ್ಮ ಪಕ್ಷದವದೇ, ನಮ್ಮ ಜಾತಿ ಅವದೇ, ನಮ್ಮ ಕುಲದವದೇ, ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದಾರೆ ಇಲ್ಲಿ. ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ, ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ. ಅವಕಾಶ ಬಾ ಸಾಯಂಕಾಲ ಮಠ. ನೀ ಬಂದ್ರ ನಿನ್ನ ಕಲ್ಲು ಒಗ್ಯಂಗಿಲ್ಲ, ನಿನಗ ಬೇಯಂಗಿಲ್ಲ, ನಿನಗ ಮತ್ತೊಂದು ತಗೊಳಂಗಿಲ್ಲ. ಅರ್ಥ ಆತಿಲ್ಲ? ಹಾ, ಬರೇ ಬರೇ ಚೂನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಬಂದ 3500 ರೂಪಾಯಿ ಕೊಡ್ತಾನಂದ್ರ ಹೆಣಕ್ ಹಾಕೊಂಡ್ ಮಾಲಿ ಹಾಕಿ ಕಳಿಸ್ತೀವಿ. ಶಾಲ್ ಹಾಕಂಗಿಲ್ಲ, ಮಾಲಿ ಹಾಕಂಗಿಲ್ಲ. ನಮ್ಮ ತತ್ವ ಸಿದ್ಧಾಂತ ನಮ್ಗ.
ನಮ್ ಬೆಳಗಾಂ ಜಿಲ್ಲೆಯ ಒಬ್ಬ ರಾಜಕಾರಣಿ ನಿನ್ನೆ ಯಾವುದೋ ಹಳ್ಳಿ ಒಳಗ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತಗಸಿ ಎತ್ರ. ನಾ ಹೇಳಿನೆ ಮತ್ ಮುಂದೆ ಏನಾಕೈತಿ ಗೊತ್ತಿಲ್ಲ ನಿನ್ನ ಮ್ಯಾಗ. ನಾ ಚುನಾವಣೆ ಮಾಡಂಗಿಲ್ಲ, ರಾಜಕಾರಣ ಬರಂಗಿಲ್ಲ ಅಂತೇಳಿ 15 ದಿನ ಅಂತ ಹೇಳಕತ್ತೀನಿ. ಮತ್ತ ಬಹಳ ನನ್ನ ಕೆಣಕಿದೆ ಅಂದ್ರ ನಿನ್ನ ಕ್ಷೇತ್ರದಾಗ ಯಾವನಾರು ನಿಂದ್ರಿಸ್ತಾನ ಅಥವಾ ನಾನಾ ಬಂದ ನಿನ್ನ ಮಾಜಿ ಮಾಡ್ಬೇಕಾಕತ್ತೆ ಎತ್ತರ. ಮತ್ ಹಾ, ನಾ ಸನ್ಯಾಸಿ ಅದೀನಿ, ನನ್ನ ಬ್ಯಾನರ್ ತೆಗೆದಂದ್ರ ನೀ ಅಂತ್ಯ ಆಗ್ತಿ, ಗುರುವಿನ ಫೋಟೋ ತೆಗೆದಂದ್ರ ಹಾಳಾಗ್ತಿ. ತೆಗಿಬೇಡ, ನಿನ್ ರಾಜಕಾರಣ ಮಾಡ್ಕೋ, ನೀ ಬೇಕಾದ ಹಳ್ಳಿ ಅಡ್ಡಾಡ, ನಿನಗ ಅಡ್ಡ ಆಗಂಗಿಲ್ಲ. ನನ್ನ ಕೆಣಕಿದಂದ್ರ ಗುರೂಜಿಗೆ ಯಾಕೆ ಬರ್ತಿ, ಅವ್ರಿಗೆ ಯಾಕೆ ಕಾರ್ಯಕ್ರಮ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ? ಏ ತಮ್ಮ, ರೊಕ್ಕ ಕೊಟ್ಟು ಸನ್ಮಾನ ಮಾಡ್ಕೊಳಕತ್ತಿಲ್ಲ, ರೈತನ ಪಾದಕ್ಕೆ ಬಿದ್ದು ನ್ಯಾಯ ಕೊಡಿಸಿದ್ವಿ ಅಂತ ಇಬ್ಬರನ್ನ ಕರೆಸ್ ಸನ್ಮಾನ ಮಾಡ್ಸಕತ್ತ ರೈತರ. ನಿನ್ನ ಬಾಳೆ ಎತ್ತರ, ನಾ ಬಹಳ ಕೆಟ್ಟದೇನ. ಮತ್ತ ರೈತರ ವಿಷಯಕ್ಕೆ ಬಂದೆ ಅಂದ್ರ ನೀ ರಾಜಕಾರಣ ಮಾಡ್ಕೊ, ನಾ ಏನೂ ಇರೋದಿಲ್ಲ, ನಾ MLA ನಿಲ್ಲವಲ್ಲ, ರಾಜಕಾರಣ ಮಾಡವಲ್ಲ. ಆದ್ರ ನನ್ನ ಬ್ಯಾನರ್ ತೆಗಿಸಿದೆ ಅಂದ್ರ ಗುರೂಜಿನ ಯಾಕ ಕರ್ಸಿ ಅಂತ ಇನ್ನ ಮ್ಯಾಗ ಯಾರೇ ನನ್ನ ಕಿವಿಗೆ ಸುದ್ದಿ ಬಿತ್ತಂದ್ರ ನಿನ್ನ ಕ್ಷೇತ್ರದಾಗ ನಾನಾ ಕ್ಯಾಂಡಿಡೇಟ್ ಹಾಕಿನ ಮತ್ ನಿನ್ನ ಮನೆಗೆ ಹಚ್ಚತಕ್ಕ. ಯಾವ್ದು ಬೇಕಾದಲ್ಲಿ ಎಂದೂ ಹೆದರಿಲ್ಲ, ಯಾರಪ್ಪಗೂ ಹೆದರಿಲ್ಲ. ಅಟ್ಟ ಯಾತ್ರ ಮಹಾತ್ಮರದಾರ ಇಲ್ಲಿ. ನಾ ಹೇಳೇನ್ರಿ ಬುದ್ಧಿ, ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಯಾವ ಕ್ಷೇತ್ರದಾಗೂ ಬರಂಗಿಲ್ಲ. ಅದರ ತಿಳ್ಕೊಂಡು ಯಾತ್ರಿದ್ರಿ ನಿನಗೂ ಚಲೋ, ನನಗೂ ಚಲೋ. ಏ ಆ ಸ್ವಾಮಿಗಳನ್ನ ಯಾಕೆ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ, ಅಲ್ಲಿ ಯಾಕೆ ಅನ್ಬೇಡ. ಗುರುವಿನ ಕೆಣಕ್ ಬೇಡ, ಯಾರು ಉಳಿದಿಲ್ಲ. ನೀ ರಾಜಕಾರಣ ಮಾಡ, MLA ಆಗ, MP ಆಗ, ಮಿನಿಸ್ಟರ್ ಆಗ, ರಾಜ್ಯ ಎಲ್ಲ ಬಳಕ ಎಲ್ಲ ಬಿಟ್ಟು ನೀನು ಹೋಗಾವದಿ, ನಾನು ಹೋಗಾವದಿನಿ, ಅಷ್ಟ ಸಮಾಧಾನ ಇರ.
ಸಮಾಧಾನ ಇರ. ಇದು ಇಂಚಗೇರಿ ಮಠದ ಮರಿ ಐತಿ, ಇದ ಬಾಲ ಬ್ರಹ್ಮಚಾರಿ ಐತಿ. ಹಾ, ಕೆನಿಕಿದೆ ಅಂದ್ರ ಮನಿ ಮನಿಗೆ ಅಡ್ಡಾಡ್ತೀನಿ, ಮನುಷ್ಯನ ಮನುಷ್ಯನ ಕಟ್ತೀನಿ. ನಿನ್ನ ಮಾಜಿ ಮಾಡು ತಕ ಮತ್ತೆ ನಿನ್ನ ತಾಲೂಕ್ ಬಿಟ್ಟ ಹೋಗಂಗಿಲ್ಲ. ಯಾತ್ರಿದ ತಿಳ್ಕ, ರಾಜಕಾರಣ ಮಾಡಂಗಿಲ್ಲ. ಮೊದಲ ಹೇಳೀನಿ, ಯಾಕ್ರೆ ಪಾಂಡವರ ಹೇಳೇನಿಲ್ಲ, ನಾ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳೀನಿ. ಏನ 2.5 ವರ್ಷ ಐತಿ, ಸಮಾಧಾನ ಇರ, ಕಟ್ವ, MLA ಆಗ, ಸಚಿವ ಆಗ, ಎಲ್ಲ ಬಳಕುವ, ಮ್ಯಾಗ ಬಂಗಾರ ಇಡ, ಅದ್ರ ಕೆಳಗ ನೀನು ಹೋಗಾವದಿ, ನಾನು ಹೋಗಾವದಿ. ನೀವ್ ಹಾದಿ ಅಂದ್ರ ಒಂದ ದಿನ ಅಳತಾರ ಅದು ಮಂದಿ ನೋಡಾಕ. ನಾವ್ ಹಾಯ್ತಂದ್ರ ಮ್ಯಾಗ ಮೂರ್ತಿ ಮಾಡಿ ಮಾಲಿ ಹಾಕ್ತಾರ. ನನ್ನ ಸ್ಥಾನ ಹಂಗೈತಿ. ನನ್ನ ಬ್ಯಾನರ್ ತೆಗದಂದ್ರ ನಿನ್ನ ಮ್ಯಾಗ ಬ್ಯಾನರ್ ಇಡ್ತಾರೆ, ಯಾವ್ದು ಇಡ್ತಾರ ನನಗೆ ಗೊತ್ತಿಲ್ಲ. ಸೂಕ್ಷ್ಮ ಇರ, ನಾ ಯಾರನ್ನೂ ಕೆನಕಂಗಿಲ್ಲ. ಏನೈತಿ ಇಲ್ಲೊಂದು ಮಾತು ಹೇಳ್ಬೇಕಾಕತಿ, ಪುಸ್ತಕದಾಗ ಬಹಳ ಚಂದ ಬರ್ದಾರ. ಹಾವು ವಿಷಕ್ಕಿಂತ ವಿಷಯ ಅಪಾಯಕಾರಿ, ವಿಷದಿಂದ ಕೆಡಕಾಗುವುದು ಅದು ದೇಹಕ್ಕೆ ಮಾತ್ರ, ಆದ್ರ ವಿಷಯ ಮನಸ್ಸಿನಲ್ಲಿ ನೆನೆದ್ರ ಅದರಿಂದ ಬಹಳ ಕೆಡಕಾಗ್ತದ ಅಂತ ಬರ್ದಾರ. ಹಾವಿನ ವಿಷಯಕ್ಕಿಂತ ಮಾತಾಡೋ ಮಾತು ಬಹಳ ಕೆಟ್ಟ ಇರ್ತದ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಸುತ್ತ ಹಾಕಿದ್ವಿ ಅಂದ್ರೆ ಹಾವಿನ ವಿಷ ಇಳಿತೈತೆ ಅಂತ ಹೇಳ್ಯಾರ. ಇದು ಒಳ್ಳೇದು ಬುದ್ಧಿ. ಇನ್ಮ್ಯಾಗ ನೀವೇನ್ ಮಾಡ್ರಿ ಅಂತಂದ್ರ, ಈ ಮನುಷ್ಯನೊಳಗ ಒಂದು ವಿಷ ಹಾಕೈತಿ. ನಾ ನಂದ, ನನಗಾಗಿ ನಾನು ಶ್ರೇಷ್ಠ, ನಾ ಇರ್ದಿದ್ರ ತಾಲೂಕಾ ಜಿಲ್ಲಾ ರಾಜ್ಯ ನಡೆಯಂಗಿಲ್ಲ. ತಮ್ಮ ಕೋಟಿ ಕೋಟಿ ಮಂದಿ ಬಂದಾರು, ಉತ್ತಾರದಾಗ ಹೆಸರು ಹಾಕೊಂಡಾರು, ಬಂಗಾರದಾಗ ಹೆಸರು ಬರ್ಕೊಂಡಾರು, ಕಲ್ಲಿನಾಗ ಕೆತ್ತಾರು, ಕಲ್ಲಿನ ಬಡ್ಡ್ಯಾಗ ಹೋಗ್ಯಾರ. ಹೋಗ್ಯಾರಿಲ್ರಿ? ಈಗ ನಮ್ಮ ಅಜ್ಜ ಅವ್ರ ಅಜ್ಜ ಹೋಗ್ಯಾನಿಲ್ಲ ಮನ್ಯಾಗ, ಬಹಳ ಮೆರೆದಾನು, 100 ಎಕರೆ ಹೊಲ ಮಾಡ್ಯಾನು, 1000 ಎಕರೆ ಮಾಡ್ಯಾನು, ಕೋಟಿಗಟ್ಟಲೆ ಮಾಡ್ಯಾನು, ಬಂಗಾರ ಮಾಡಿಸ್ಕೊಂಡನು, ಬಂಗಾರ ಮೂರ್ತಿ ಮಾಡಿಸ್ಕೊಂಡನು, ಗಾಳ್ಯಾಗ ಹಾರಾಡ್ಯಾನು. ಗಾಳಿ ಹಾಯ್ಲಾರ್ದಂತ 6-3 ಅಡಿ ಜಾಗದಾಗ ಹೋಗ್ಯಾರ. ಹೋಗ್ಯಾರಿಲ್ರಿ ಅಮ್ಮ? ಹಾ, ಅದಕ್ಕ ಹಂಗೇನ್ ಮಾಡಕ್ ಹೋಗ್ಬೇಡ್ರಿ. ನಾ ಯಾರ ವಿರೋಧಿನೂ ಅಲ್ಲ, ಯಾರ ಪರನೂ ಅಲ್ಲ, bjp ನೂ ಅಲ್ಲ, ಕಾಂಗ್ರೆಸ್ ಅಲ್ಲ, JDS ಅಲ್ಲ, ಯಾವ ಜಾತಿಗೆ ಸಂಬಂಧ ಇಲ್ಲ. ನಂದು ಒಂದ ಜಾತಿ ಐತಿ, ರೈತ ಜಾತಿ, ಅದ ಶ್ರೇಷ್ಠ. ಹಾ, ನೀ ಬೇಕಾದ್ದು ಮಾಡ್ಕೋ, ನಾವ್ ಯಾರಿಗಿ ಏನು ಮಾಡಂಗಿಲ್ಲ. ನಿನ್ನೊಂದು ಊರಿಗೆ ಹೋಗಿದ್ನ 200-300 ಜನ ಸ್ವಾಗತ ಮಾಡ್ಕೊಂಡ್ರು. ಹಿಂಗ ದಿನ ಒಂದ್ ಹಳ್ಳಿಗಡ್ಡೆ ಹಾಕ್ನಂದ್ರ ಗಾಡ್ಯಾಗ ಮನ್ಕೋತೀನಿ ತಮ್ಮ, ದಾರ್ಯಾಗ ಮನ್ಕೋತೀನಿ, ಹಂಗ ಕಟ್ಟಾಕೈತ್ನಾರ ಉತ್ತರ ಕರ್ನಾಟಕ ಸಂಪೂರ್ಣ ಕಟ್ಟಿ ಬಿಡ್ತೀನಿ. ಸುಮ್ಮಿರ್ರಿ, ನಾನು ಸುಮ್ಮಿರ್ತೀನಿ. ನಮ್ಮ ಅಧ್ಯಕ್ಷ ಹೇಳ್ತಿರ್ತಾನೆ ಬಾಳ ಬೈಬೇಡ್ರಿ ಅಂತೇಳಿ, ಬೈಲಿಲ್ಲ ಅಂದ್ರೆ ತಲೆ ಹಾಕೊಂಡಿರ್ತಾರ ಅಧ್ಯಕ್ಷರು ಇವರೆಲ್ಲ. ಕಟ್ಟಿದೀವಿ ರಾಜ್ಯ, ಯಾವ ಮಕ್ಕಳಿಗೆ ಯಾಕೆ ಹೆದರ್ತೀರಿ? ಕಟ್ಟಿದೀವಿ, ಏನ ಕಟ್ತೀವಿ, ಹಾ ಏನ ಕಟ್ತೀವಿ. ಯಾವ ನತಿಕ್ 1 ರೂಪಾಯಿ ಮುಟ್ಟಂಗಿಲ್ಲ. ಸುಟ್ಟಿಗೆ ಸಣ್ಣದ ಗುರ್ಲಾಪುರದಾಗ ಅಳಿಸ್ಬಿಟ್ಟದೀವಿ. ಧರ್ಮ ಜಾತಿ ಧರ್ಮ, ಜಾತಿ, ಮತ, ಪಂಥ, ಆ ತಾಲೂಕ, ಈ ಜಿಲ್ಲಾ ಎಲ್ಲ ಅಳಗಿಸ್ಬಿಟ್ಟಿದೀವಿ. ಕರ್ನಾಟಕದಾಗ ಟವಲ್ ಹಾಕಿದವ್ ನಮ್ಮವ್ ಎಲ್ಲರೂ. ಒಮ್ಮೆ ನನ್ನ ತಲಿ ಕೆಟ್ಟ ಗಂಟು ಬಿದ್ದಂದ್ರ 224 ಕ್ಷೇತ್ರದಾಗ ಇಂಥ ಹುಲಿಗಳು ನಿಂದ್ರಿಸಿ ನಿಮ್ಮನ್ನ ಎಲ್ಲಾರನ್ನು ಮನೆಗೆ ಕಳಿಸ್ಬೇಕಾಕೈತಿ. ಹತ್ರ
ನಮ್ ಚೂನಪ್ಪ ಮಾನಿ ಮಾತಾಡ್ ತುಡುಗರೆಲ್ಲ ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಾರಂತೆ. ನಾ ಈಗ ಒಬ್ಬ ಸನ್ಯಾಸಿ ಇದ್ದೀನಪ್ಪ, ನನ್ಗ ಆಸ್ತಿ ಇಲ್ಲ ಏನಿಲ್ಲ, ನಾನಂತ ಹೆಲಿಕಾಪ್ಟರ್ನಾಗ ಅಡ್ಡಾಡ್ಲಿಕ್ಕೆ ಆಗ್ತದ? ಕಾರಿ ಟೈರ್ ಹಾಕಕ್ ಆಗವತ್ ನನಗೆ.
ಭಕ್ತರು ಸಾಕಷ್ಟು ಜನ ಅದಾರ.
ಮತ್ತೆ ಇವರೆಲ್ಲ ಹೆಲಿಕಾಪ್ಟರ್ನಾಗ ಹೆಂಗ್ ಅಡ್ಡಾಡ್ತಾರ ವಿಚಾರ ಮಾಡಲ್ಲ. ಕರ್ನಾಟಕದಾಗ ಒಬ್ಬರ MLA ಸಚಿವರು ಯಾಕೆ ತೋತೀರಿ ನೀವು? 224 MLA ಅದಾರ, 545 MPಗಳು ಅದಾರ. ಇವರೆಲ್ಲ ಹೆಲಿಕಾಪ್ಟರ್ನಾಗ ಅಡ್ಡಾಡಕತ್ತಾರ. ಹೆಲಿಕಾಪ್ಟರ್ನಾಗ ಅಡ್ಡಾಡಿದವನು ಮಣ್ಣಾಗ ಹೋಗ್ಬೇಕು, ನಾನು ಮಣ್ಣಾಗ ಹೋಗ್ಬೇಕು. ಎಚ್ಚರ್ಲೆ ಬದುಕ್ರಿ, ರಾಜಕಾರಣ ಮಾಡ್ರಿ, ಆಸ್ತಿ ಮಾಡ್ರಿ, ಎಲ್ಲ ಮಾಡ್ರಿ. ರೈತರ ಮ್ಯಾಗ ಕೇಸ್ ನನ್ನ ಮ್ಯಾಗ ಭಾಳ 100 ಕೇಸ್ ಹಾಕಿ, ಮತ್ ನಾವು ಕೇಸ್ ಹಾಕಕತ್ತಾಗ ನಾವು ಸುಮ್ಕೊಂಡ್ರಕ್ಕೆ ಹುಚ್ಚರದೀವಿ. ಈಗ 224 ಕ್ಷೇತ್ರ ಅಡ್ಡಾಡಕತ್ತೀವಿ, ರೈತರ ಜೊತೆ ಇದೀವಿ, ಲಕ್ಷಾಂತರ ರೈತರು ಬೆನ್ನತ್ತಾರ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ. ಮೊನ್ನೆ ಇಲ್ಲಿ ಸೌದತ್ತಿ ತಾಲೂಕ್ನಾಗ ಹೋದಾಗ ನನ್ನ ಕಾರ್ ಪಂಚರ್ ಆತ. 50 ಮಂದಿ ಅಂತ ಹಿಡಿದ್ರು, 25 ಮಂದಿ ಟೈರ್ ಜೋಡಿಸಿದ್ರು. ಆ ಊರಾಗ ನನಗೆ ಪರಿಚಯ ಇಲ್ಲ, ಹಿಂಗಾಗ್ಲಿಕ್ಕತ್ತದ. ಹಿಂಗೆ 224 ಕ್ಷೇತ್ರ ನಾವು ಅಡ್ಡಾಡಿದೀವಿ ಅಂತಂದ್ರೆ ಬೆಳಗಾವಿ ಜಿಲ್ಲಾ ಬಿಡ್ರಿ, MB Patil ಪರ ಅಂತಲ್ಲ, ನೀವು ಒಳ್ಳೆ ಕೆಲಸ ಮಾಡ್ರಿ. ಅಥಣಿಯಿಂದ ಖಾನಾಪುರ ತಡ ಎಲ್ಲಾ ಶಾಸಕರು ನಾವು ಗೌರವದಿಂದ ಸನ್ಮಾನ ಮಾಡ್ತೀವಿ. ನಾವು ಸನ್ಮಾನ ನಿಮ್ಮಂಗ ಮಂದಿನ ಕೂಡಿಸಿ ರೊಕ್ಕ ಕೊಟ್ಟು ಕೊಟ್ಟು ಸನ್ಮಾನ ಮಾಡಿಸ್ಕೊಳಕತ್ತಿಲ್ಲ. ಅವರ ಪಟ್ಟಿ ಹಾಕ್ತಾರ, ಅವರ ಹೂವು ಹಾಕ್ತಾರು, ಅವರ ರೊಕ್ಕ ಕಲೆಕ್ಟ್ ಮಾಡ್ಕೊಡ್ಲಿಕ್ಕತ್ತಾರ. ಮೊನ್ನೆ ಒಂದ್ ಹಳ್ಳ್ಯಾಗ 1 ಲಕ್ಷ ಕೊಟ್ರ ಪಟ್ಟಿ ಮಾಡಿ, ಒಂದ್ ಕಡೆ 2 ಲಕ್ಷ ಕೊಟ್ಟಾರ, ಒಂದ್ ಕಡೆ 20, ಒಂದ್ ಕಡೆ ತುಲಾಭಾರ ಮಾಡ್ಯಾರ. ಕಲ್ಸಾಕ್ರಿ ಅದಾವ 18 ಶಾಸಕರಿಗೆ ಹಂಚಿ ಬಿಡ್ರಿ, ತಿಂದಾರೆ ಕೆಲಸ ಮಾಡ್ಲಿ ಅವ್ರು. ಕಲ್ಸಾಕ್ರಿ ಅದಾವ ನಮ್ಮಲ್ಲಿ ಹಾರುಗೇರಿ ಒಳಗೆ ಅದಾವ, ಅದೆಲ್ಲ ಈ ಶಾಸಕರಿಗೆಲ್ಲ ಹಂಚಿ ಬಿಡ್ರಿ, ಅದನ್ನ ತಿಂದಾರ ರೈತರುಗಳೇ ಕೆಲಸ ಮಾಡ್ಲಿ. ರೈತರ ಮ್ಯಾಗ ಕೇಸ್ ಹಾಕುವಂತ ಕೆಲಸ ಏನೈತಲ್ಲ, ನೀವಾಗೆ ವಾಪಸ್ ತೊಂದ್ರಿ ಚಲೋ. ಇನ್ನೂ 2.5 ವರ್ಷ ಐತಿ, ಮತ್ತೆ ಹಿಂಗ ಕೇಸ್ ಹಾಕಕತ್ತೀರ ಅಂದ್ರೆ ಇನ್ನೊಂದು ಕೇಸ್ ಹಾಕತ್ತೀವಿ. ಏನ್ ಗೊತ್ತಾ, ಎಲ್ಲಾ ಕ್ಷೇತ್ರದಾಗ ನಾವು ಅಡ್ಡಾಡಕತ್ತೀವಿ ಅಂತಂದ್ರ ನೀವೆಲ್ಲರೂ ಮನಿ ಹಿಡಿಬೇಕಾಕತಿ. ಅದ್ ಮಾಡಕ್ ಹೋಗ್ಬೇಡ್ರಿ, ರೈತರ ಸಲ ಕೆಲಸ ಮಾಡ್ರಿ. ಈ ಸಾರಿ 300 ಕೊಟ್ಟಿರಿ, ಮುಂದಿನ ಸಾರಿ ಗುರ್ಲಾಪುರ ಕ್ರಾಸ್ನಾಗ 600 ಕೊಡ್ರಿ, ಹಿಂಗ ಕೊಡ್ಕೋತವ್ರಿ ನೀವು MLAಗಳಾಗ್ರಿ, ನಮ್ಗೆ ಖುಷಿ ಅದ. ನಾವೇನ್ ರಾಜಕಾರಣಕ್ಕೆ ಬರಂಗಿಲ್ಲ, ಮತ್ ನಮ್ಮನ್ನ ಒಳವಾರ್ತಿ ಹಿಂಗೆ ಕೆಣಿಕಿರಂದ್ರೆ ನಾವು ಬಿಡಂಗಿಲ್ಲ.
ಬೆಳಗಾವಿ ಡಿಸ್ಟಿಕ್ ಅನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡ್ರಿ, ನಾವು ಹೋರಾಟ ಮಾಡುವಾಗ ಇನ್ನ ನವೆಂಬರ್ದಾಗ ಫ್ಯಾಕ್ಟ್ರಿ ಚಾಲೂ ಆಗ್ಬೇಕಾಗಿತ್ತು. ಅದನ್ನ ಮುಂಚೆನ ಏನು ಮಾಡ್ಕೊಂಬಂದ್ರು, ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳೇ ಚಾಲೂ ಮಾಡ್ಕೊಂಬಂದ್ರು. ನಮ್ಮ ಶುಗರ್ ಕಮಿಷನರ್ ಆಫೀಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮೀಟಿಂಗ್ ಹೋಗ್ಯಾರ, ಅವ್ರು ವಾಪಸ್ ಬರೋದ್ರಾಗ ಚಾಲೂ ಮಾಡ್ಕೊಂಬಂದಾರ ಬೆಳಗಾವಿ ರಾಜಕಾರಣಿಗಳ. ಮತ್ತೆ ಅವ್ರ ವಿರುದ್ಧ ಮಾಡ್ಬೇಕಲ್ಲ ನಾವು. ಯಾರದ ವಿರುದ್ಧ ಮಾಡ್ತಾ ಇಲ್ಲ, ಎಲ್ಲಾ ಕ್ಷೇತ್ರದಾಗ ಹೊಂಟಿವಿ, ಎಲ್ಲಾ ಹಳ್ಳ್ಯಾಗ ಹೊಂಟಿವಿ. ಮೊನ್ನೆ ಧಾರವಾಡ, ಸಿರ್ಸಿ, ಕಾರವಾರ ಹೋಗಿದ್ನಿ, ನೀನು ಬಿಜಾಪುರ ಹೋಗಿವಿ, ನಾಳೆ ಈ ಕಡೆ ಗದಗ ಹೋಗ್ತೀವಿ, ನಾಳೆ 24 ಗದಗದ. ಹಿಂಗೆ ಎಲ್ಲಾ ಜಿಲ್ಲಾ ಅಡ್ಡಾಡಕತ್ತೀವಿ. ಯಾರು ಶಾಂತಿ ಇರ್ತಾರೋ ಹಚ್ಕೊಂತಾರೋ ಅವ್ರಿಗೆ ಗೌರವ ಕೊಡ್ತೀವಿ. ಇವ್ ನೋಡೇ ಬಿಡೋಣ ಅಂದ್ರೆ ನಾವು ನೋಡ್ತೀವಿ. ಇಷ್ಟೇ ಜೀವನಾನ ಇಷ್ಟ ಅದ, ಸರಳವಾಗಿದೆ.
ಬೇರೆ ಜಿಲ್ಲೆಗೆ ಹೋದ ತಕ್ಷಣ ಬೇರೆದವ್ರ ಬಗ್ಗೆ ಮಾತಾಡೋದಿಲ್ಲ. ಬೆಳಗಾವಿ ಡಿಸ್ಟಿಕ್ನಲ್ಲಿ ಮಾತನಾಡೋ ವೇದಿಕೆಗಳನ್ನ ಹಂಚ್ಕೊಂಡಾಗ ಮಾತ್ರ ಶಶಿಕಾಂತ್ ಗುರುಜಿ ಅವರು ಆಕ್ರೋಶದ ಭರಿತವಾಗಿ ಮಾತನಾಡಗಳು ಬರ್ತಾರೆ.
ರಾಜ್ಯದ ಮೂಲೆ ಮೂಲೆಗೆ ಹೋದ್ರು ಸಹಿತ ನಾವು ಮಾತಾಡೋರನ, ಮಾತಾಡುವಂತ ಗಟ್ಟಿತನ ಭಗವಂತ ಕೊಟ್ಟನ. ಅತನಿ ಶಿವಗಳು ಹಿಡ್ಕೊಂಡು ಸುತ್ತೂರು ಮಠ ತಕ್ಕ ಎಷ್ಟೆಷ್ಟು ಮಹಾತ್ಮರ ಆಶೀರ್ವಾದ ಅದ ಎಲ್ಲ ನಮ್ಮ ರೈತ ಸಂಘ ಮ್ಯಾಗ ಆಗೈತಿ. ನಾವ್ ಹಿಂಗ ಗಟ್ಟಿರವ್ರ, ಯಾವ್ದೋ 1 ರೂಪಾಯಿ ತಿನ್ನೋರಲ್ಲ, ಗೋನ್ ಮುರಿಯೋರಲ್ಲ, ಸುಳ್ಳು ಹೇಳೋರಲ್ಲ, ಹೆಣದ ಮ್ಯಾಗಿನ ಅಕ್ಕಿ ಕಾಳು ಅನ್ನ ತಿನ್ನೋರಲ್ಲ, ಇಂಥ ಅಯ್ಯಪ್ಪ ಸ್ವಾಮಿ ಪ್ರಸಾದ್ ತಿಂದು ಬದುಕುವಂಥವ್ರು ಅದೀವಿ. ಅದಕ್ಕೆ ಸತ್ಯ ಮಾರ್ಗದಾಗ ಇರ್ತೀವಿ. ನೀವು ಶಾಂತಿ ಇರಿ, ನಾವ್ ಏನು ಮಾಡಂಗಿಲ್ಲ. ಮತ್ ನಮ್ಮ ಮ್ಯಾಗ ಇಂಡೈರೆಕ್ಟ್ ಆಗಿ ನಾವೇನ್ ಮಾಡೀವಿ, ನಾವೇನು ಮಠ ಕಟ್ಕೊಳಕ್ ಕರಗಾವ್ ಎತ್ತಿನವ್ರು ಹೋರಾಟ ಮಾಡೀನಿ. ಗುರ್ಲಾಪುರದಾಗ ಕಬ್ಬಿನ ಬಿಲ್ ಬಂದ್ರೆ ಏನು ಚುನಾಪ್ಗ ನನಗೆ ಬಂದದ, ನಾಡಿನ ರೈತರಿಗೆ ಬಂದದ, 300 ರೂಪಾಯಿ ಬಂದದ. ವಿಶೇಷವಾಗಿ ಕರ್ಕರ್ ಸನ್ಮಾನ ಮಾಡಕತ್ತಾರ. ಇವತ್ತ ನಾವು ಸನ್ಮಾನ ಡೇಟ್ ಬರೋಬ್ಬರಿ ವಿಚಾರ ಮಾಡಿ ಕೊಟ್ಟಿವಿ ಅಂದ್ರೆ 6 ತಿಂಗಳು ಸನ್ಮಾನ ಆಗ್ತದೆ. ಈ MLAಗಳಿಗೆ ತ್ರಾಸ ಆಗತೈತಿ. ನೀವು ಭಾಳ ತ್ರಾಸ ಆದ್ರ KLE ಅಗದಿ ಫ್ರೀ ಅದ, ಅಧಿವೇಶನ ಮುಗಿಸಿ ಹೋಗಿಬಿಟ್ಟಾರ. ಆರಾಮ್ ಅಡ್ಮಿಟ್ ಆಗ್ರಿ, ಸುಧಾರಣೆ ಮಾಡ್ಕೊಡ್ರಿ, ಸಲಹೆ ಹಚ್ಕೋರಿ, ಆರಾಮಾಗಿ ಜನರ ಸೇವೆ ಮಾಡ್ರಿ. ನಮಗೆ ದೇವ್ರ ಭಗವಂತ ಶಕ್ತಿ ಕೊಟ್ಟ ನಾವು ಚಹಾ ಕುಡಿದು ಆರಾಮ್ ಇಂಥ ಪ್ರಸಾದ ಮಾಡ್ಕೋತ ಜನರ ಸೇವೆ ಮಾಡ್ತೀವಿ, ಸಹಿತಕ ಮಾಡ್ತೀವಿ. ನೀವು ರಾಜಕಾರಣ ಮಾಡ್ರಿ, ನಾವು ಯಾವುದೋ ಪಕ್ಷ, ಜಾತಿ, ವ್ಯಕ್ತಿ ಯಾರ ಪರನೂ ಅಲ್ಲ, ಯಾರ ವಿರೋಧನಲ್ಲ. ಕೆಣಕಿದ್ರೆ ಮಾತ್ರ ಯಾವ ವ್ಯಕ್ತಿನೂ ನಾವು ಬಿಡಂಗಿಲ್ಲ ಇಷ್ಟ. ನಾವು ಗುರ್ಲಾಪುರದಾಗ ನೋಡ್ರಿ 3500 ಕೇಳಿದ್ವಿ. ನಾವು 500 ತಗೋಬೇಕಂತ ಇನ್ನೂ 2 ದಿನ ಕುಂಡ್ರಬೇಕಂತಿದ್ವಿ. ಟಿವಿಯಾಗ ಬಂತು, ಜನನ ಎತ್ತಿಡಿದ್ರು. ಮತ್ತೆ ಜನ ಒಪ್ಕೊಂಡು ನಮ್ದೇನೈತ್ರಿ ಅಲ್ಲಿ, ಮುಗಿದೋಯ್ತು. ಜನನ ಒಪ್ಕೊಂಡ್ ಬಿಡ್ತು. ನಾವು 3500 ತನಕ ಹೇಳ್ಬಾರ್ದು ಅಂತ ಕುಂತಿದ್ವಿ. ಈ ಕೆಲವು ರೈತ ಮುಖಂಡರು ಹೇಳಿಕತ್ತಾರ 3300 ಚುನಾಪ್ ಒಪ್ಕೊಂಡ, ಚುನಾಪ್ ಒಪ್ಕೊಂಡಿಲ್ಲ, ಗುರುಜಿನ ಒಪ್ಕೊಂಡಿಲ್ಲ, ಜನ ಒಪ್ಕೊಂಡದ. ನೋಡ್ರಿ ಅಲ್ಲಿ ಏನ್ ಹೇಳ್ತಾ ಇದ್ದೀವಿ, ಜನ ಏನ್ ಹೇಳ್ತಾವ ಅದ ಫೈನಲ್, ನಾವೇನ್ ಹೇಳ್ತೀವಿ ಅದು ಫೈನಲ್ ಆಗ್ಲಿಲ್ಲ. ಅಲ್ಲಿ ಜನ ಹೇಳಿದ್ದು ಫೈನಲ್ ಇತ್ತು. ಇನ್ಕ ತಕ್ಕ ಹೋರಾಟಗಾರ ಕೆಲವು ಮಂದಿ ಇದ್ರು, ಹಿಂದೆ ಸುಟ್ಗೇಸ್ ಬಂದ ಕೂಡಲೇ ಬಲಕಾಶಿ ಹೋಗಿಬಿಡ್ತಿದ್ರು. ನಮ್ಮದು ಬಲಕ್ಕೂಲೆ ಅಡಕಿಲ್ಲ. ಗುರ್ಲಾಪುರ ಟ್ರ್ಯಾಕ್ಟರ್ ಮ್ಯಾಗ ಹೋರಾಟ ಆಗ್ಯದ ನಮ್ದು. ನೇರವಾಗಿ ಜಗತ್ತು ನೋಡಿಬಿಟ್ಟದ. ಪ್ರಾಮಾಣಿಕತೆ ಅನ್ನೋದು 224 MLA ಒಳಗೆ ಕೆಲವು ಮಂದಿಗೆ ಸಸ್ಕೊಳಕ್ ಆಗವತ್ತು. ನಿನ್ನೆ MB Patil ಒಂದು ಮಾತಂದ್ರು ವೇದಿಕೆ ಮ್ಯಾಗ, ಗುರುಜಿ ನಾನು ಎಷ್ಟು ಹೋರಾಟ ನೋಡಿನ ಕರೆ, ನಿಮ್ಮಂತ ಇಬ್ಬರು ಪ್ರಾಮಾಣಿಕರಂತ ಹೋರಾಟ ನೋಡಿಲ್ಲ, ರೈತರಿಗೆ ಒಂದು ನ್ಯಾಯ ಕೊಡಿಸ್ರಿ ಅಂತೇಳಿ. ಆ ಸಚಿವರು ಅಂದ್ರ ಅವರಿಗೆ ಒಳಗ ಉರಿ ಇಲ್ಲ, ಶಾಂತಿ ಅದ. ನೀರ್ ಹಾಕೊಂಡಾರ ಅವ್ರು, ನೀರಾವರಿ ಸಚಿವರು ನೀರ್ ಹಾಕೊಂಡಿದ್ರು, ಈ ಕೈಗಾರಿಕಾ ಸಚಿವರಾಗ್ಯಾರ, ಒಳ್ಳೆತನ ಐತಿ. ಎಲ್ಲ ನಮ್ಮ ಜಿಲ್ಲಾ ರಾಜಕಾರಣ ಧಾರವಾಡ ಗದಗ ಎಲ್ಲ ಬಂತು, ಎಲ್ಲರ ಜೊತೆ ಒಳ್ಳೆ ಬಾಂಧವ್ಯ ಐತಿ. ನೀವು ಒಳ್ಳೆಯವ್ರಿರ್ರಿ. ಆದ್ರ ರೈತ ಸಂಘದವ್ರು ಮಾಡ್ಯಾರ ಅಂತೇಳಿ ಹಿನ್ನೆಲೆ ಏನ್ರಿ ಇಂಟೆಲಿಜೆನ್ಸ್ ಬಿಡೋದು, ಪೊಲೀಸರನ್ನ ಬಿಡೋದು, ಕೇಸ್ ಹಾಕೋದು, ಇದೆಲ್ಲ ಮಾಡಾಕತ್ತೀರಿ ಅಂದ್ರೆ ಸರಿ ಬರೋದಿಲ್ಲ. ನೀವು ಶಾಂತಿರ್ರಿ, ತುಡುಗರಾಗಬೇಡ್ರಿ, ಧರ್ಮವಂತರಾಗ್ರಿ. ನಾವು ಧರ್ಮವಂತರಾಗ್ರಿ, ನಮ್ಮ ಜೊತೆ ಹಂಗ ದೋಸ್ತಿ ಮಾಡ್ರಿ, ನಿಮ್ಮ ಜೊತೆ ಚಲೋ ಇರ್ತದ. ನಾವು ಮುಂದೆ ಗುರ್ಲಾಪುರದಾಗ ಹೋರಾಟ ಮಾಡ್ತೀವಿ, 4050 ಕೇಳ್ತೀವಿ, 50 ನೀವು ಇಟ್ಕೋರಿ, 4000 ಕೊಡ್ರಿ. ಹಿಂಗ ನಮ್ಮ ಹೋರಾಟ ಇರೋದು ಕಬ್ಬಿಂದ, ಭತ್ತದ್ದು ಇರೋದ, ರಾಗಿದು ಇರೋದ, ದಾಳಂಬ್ದು ಇರೋದ್ರ ಎಲ್ಲ ಬೆಂಬಲ ಬೆಲೆ, ಕರೆಂಟ, ನೀರ ನಾವು ಕಾಯಂ ಹೋರಾಟ ಮಾಡೋರನ್ನ. ಈಗ ಒಂದ್ ಹಾಕಿರಿ 100 ಕೇಸ್ ಹಾಕ್ರಿ. ಹಿಂಗ ಭಾಳ ಕೆನ್ಕೋತ್ ಕೆನ್ಕೋತ್ ಹೋದ್ರ ಈಗ ಹೇಳಿಲ್ಲ, ಮಾಡಿ ಭಾಳ ಸರಿ ಹೇಳಿನ, ನಮ್ದು ರಾಜಕಾರಣ ಅವಶ್ಯಕತೆ ಇಲ್ಲ. ಯಾಕಂದ್ರೆ ರಾಜಕಾರಣ ಮಾಡ್ಬೇಕಾದ್ರೆ ಸುಳ್ಳು ಹೇಳ್ಬೇಕು, ದರೋಡೆ ಮಾಡ್ಬೇಕು, ಕಮಿಷನ್ ತಿನ್ಬೇಕು.
ಮಂದಿ ಗೋಣು ಮುರಿಬೇಕು. ಇಲ್ಲೇ ಅಲ್ಲೇ ಹೇಳಂಗ ನಾವು ಹೆಣದ ಮುಂದೆ ಕೂತರು ಕರೆಕ್ಟ್ ಹೇಳೋರು, ಹೆಣದ ಮುಂದೆ ಕೂತೀನಪ್ಪ ಮತ್ತೆ ಬರ್ತೀನಿ ಅಂತ ಹೇಳೋಣ. ಯಾಕಂತ ಕೇಳು, ಸತ್ಯ ಮಾತಾಡ್ಕೊತ ಬಂದೀವಿ, ಧರ್ಮ ಅಂತಾರದೀವಿ, ಧರ್ಮ ರಾಜಕಾರಣ ಮಾಡ್ರಿ, ನಿಮಗೂ ಸಹಕಾರ ಐತಿ. ರಾಜಕಾರಣದಾಗ ಧರ್ಮ ಬರ್ಬೇಕು, ಧರ್ಮದ ರಾಜಕಾರಣ ಬರಬಾರ್ದು. ಮತ್ತು ನಾಳೆ ಅದು ಸ್ವಚ್ಛ ಮಾಡೋ ಕಾಲು ಬತ್ತಂದ್ರೆ ಇಂಥವ್ರೆಲ್ಲ ಸಜ್ಜ ಅದಾರ. ಪಾಪ ರೈತ ಸಂಘದವ್ರು ಅದಾರ. ನಂಜುಂಡ ಸ್ವಾಮಿ ಅವ್ರು ನಿತ್ಯ ಮೇಲೆ ಆಗಿಲ್ಲ, ಬಾಬಾಗೌಡ್ರಾಗಿಲ್ಲ, ಹಂಗೆ ಭಾಳ ಜನ ತಯಾರದಾರ ನಮ್ಮಲ್ಲಿ. ಕಂಪೌಂಡ್ ಕಟ್ಟಕ್ಕೆ ಚೀಪ್ ಕಲ್ಲು ಹೆಂಗೆ ಬೇಕಲ್ಲ ಹಂಗೆಲ್ಲ ರೈತ ಸಂಘ ಮುಖಂಡ್ರು ಅದಾರ. ಅವರೆಲ್ಲ ಗಟ್ಟಿ ಕಲ್ಲು ಮಾಡ್ತೀವಿ, ಬೆಳೆಸ್ತೀವಿ, ನೀವು ಬೆಳೀರಿ. MLAಗಳಾಗ್ರಿ, ಸಚಿವರಾಗ್ರಿ, ಜನ ತಿರಸ್ಕಾರ ಮಾಡ್ರಿ ಮಾಜಿ ಆಗ್ರಿ, ನಮಗೇನು ಅಭ್ಯಂತರ ಇಲ್ಲ, ಏನಿಲ್ಲ.
ಸಂದೇಶ ಕೊಡ್ತೀರಿ ರೈತರಿಗೆ?
ಎಲ್ಲ ರಾಜಕಾರಣಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಈ ಅಸೂಯೆ ಹೊಟ್ಟೆ ಕಿಚ್ಚು ಅದೆಲ್ಲ ಬೇಡ್ರಿ. ಕರ್ನಾಟಕದ ಎಲ್ಲ ಫ್ಯಾಕ್ಟ್ರಿ ಮಾಲಕರಿಗೆ ವಿನಂತಿ ಮಾಡ್ಕೊಳ್ತೀನಿ, 300 ರೂಪಾಯಿ ನನಗ ಚುನಾಪಗ ರೈತ ಸಂಘದವ್ರು ಕೊಟ್ಟಿಲ್ಲ, ನಾಡಿನ ಜನತೆ ಕೊಟ್ಟಿರಿ, ನಿಮ್ಮ ಮನೆತನಕ್ಕೆ ಪುಣ್ಯ ಆಗ್ತೈತಿ. ಮತ್ತು ಕೆಲವು ಜನ 300 350 ಮಾಡಿ ಒಳಗೆ ಕಾಟ ಹೊಡ್ಯಾಕತ್ತೀರಿ, ಕಾಟ ಹೊಡಿಬೇಡ್ರಿ. ಅಯ್ಯಪ್ಪ ಸ್ವಾಮಿ ಪಾದ ಸಾಕ್ಷಿಯಾಗಿ ಹೇಳ್ತೀನಿ, ಕಾಟ ಹೊಡೆದ್ರಂದ್ರೆ ನಿಮ್ಮ ಮನೆತನಲ್ಲ ನಿಮ್ಮ ಮಕ್ಕಳಿಗೆ ಸಹಿತ ಒಳಗೆ ಸಾಯ್ತಾವು, ಮಾಡಬೇಡ್ರಿ. ಒಂದತ್ತು ತನ್ನ ತಿನ್ರಿ ಕರೆ ಧರ್ಮಲೆ ತಿನ್ರಿ, ರಾಜಕಾರಣ ಧರ್ಮಲೆ ಮಾಡ್ರಿ, 4 ರೂಪಾಯಿ ಗಳಿಸ್ರಿ ಧರ್ಮಲೆ ಗಳಿಸ್ರಿ, ಜನರ ಗೋರಿ ಮ್ಯಾಗ ರಾಜಕಾರಣ ಮಾಡಕ್ ಹೋಗ್ಬೇಡ್ರಿ. ಒಮ್ಮೆ ಜನ ತಿರಸ್ಕಾರ ಮಾಡ್ತಂದ್ರೆ ಒಬ್ಬ ಸಾಮಾನ್ಯ ಆಸ್ತಿ ಇರ್ಲಾರಂತ ಸಾಮಾನ್ಯ ಇಬ್ಬರು ವ್ಯಕ್ತಿಗಳನ್ನ ಇವತ್ತು ರಾಜ್ಯ ಮೆರ್ಸಾಕತ್ತೈತಿ, ನೀವು ಹಂಗೆ ಮೆರೀರಿ. MB Patil ನಾವು ಸಹಕಾರ ಕೊಟ್ಟಿಲ್ಲ, ನಾವೇನು ಪಕ್ಷಕ್ಕೆ ಶರಾಕತ್ತಿಲ್ಲ, ಅವ್ರೇನು ನಮ್ಮ ಸೀಮೆಯವರಲ್ಲ, ಇವ್ರ ಕಂಪೌಂಡ್ನಾಗ ನಮ್ಮ ಗಿಡ ಹೋಗಿಲ್ಲ, ನಮ್ದು ಇವ್ರಲ್ಲಾಗಿಲ್ಲ, ದ್ವೇಷ ಮಾಡಕ್ಕೆಲ್ಲ ಅವ್ರು ನಮ್ಮವ್ರದಿರಿ, ಬದಲಾವಣೆ ಆಗ್ರಿ, ರೈತರು ಸಹಕಾರ ಕೊಡ್ರಿ, ವರ್ಷ ವರ್ಷ ಫ್ಯಾಕ್ಟ್ರಿ ಚಾಲು ಮಾಡ್ರಿ, ಇನ್ನೊಂದು 4-4 ಕಟ್ಕೋರಿ, ಹಂಗ 4-4 ಗುರ್ಲಾಪುರದಾಗ ಹೆಚ್ಚು ಕೊಡ್ರಿ, ನಮ್ಮ ಹೋರಾಟ ಹೆಂಗ ಇರ್ತೈತಿ. ಸರ್ಕಾರನ ಬಾಗ್ಸಿ ನೀವು ಕಾಸಡಿ ಒಂದು MLA ನಮ್ಗೆ ಯಾವ ಲೆಕ್ಕ ರೀ? ನಾವು ಮನೆ ಮುಂದೆ ಏನು ಕೈ ಒಡ್ ನಿಂದಿರ್ತೀವಿ, ಸುಟ್ಗೆಸ್ ಕೊಡಂದೀವಿ. ಮತ ಹಾಕಿದಾಗ ನಾವು ಮತ ಹಾಕಿದಾಗ ನೀ MLA, ನೀ MP, ನೀ ಸಚಿವ, ನಾನ ಹಾಕ್ಲಿಲ್ಲ ಅಂದ್ರೆ ನೀ MLA ಹೆಂಗ್ರಿ? ಪಕ್ಷಾತೀತವಾಗಿ ನೀವು ನಮ್ಮ ಜಿಲ್ಲಾದವ್ರು. ಈಗ sidramayya ನವರು ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ, ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿ ಅವ್ರು. ಹಿಂಗ ಅಭಿಮಾನ ನಮಗದ. ನಮ್ಮ ಜಿಲ್ಲೆ MP ನಮ್ಮವರು, ನಮ್ಮ ಶಾಸಕರು ನಮ್ ಹಿಂಗ ಅಭಿಮಾನ ಅದ. ನೀವು ಅಷ್ಟು ಅಭಿಮಾನ ಇಟ್ಕೋರಿ. ರೈತ ಸಂಘದವ್ರ ಮ್ಯಾಗ, ಹೋರಾಟಗಾರ ಮ್ಯಾಗ ಕೇಸ್ ಮಾಡಬೇಡ್ರಿ, ಅಸೂಯೆ ಮಾಡಬೇಡ್ರಿ, ದ್ವೇಷ ಮಾಡಬೇಡ್ರಿ. ನಿಮ್ಮ ವಿರೋಧಿಗಳು ನಾವಲ್ಲ, ನಾವೆಲ್ಲರೂ ಪರನೂ ಅಲ್ಲ ವಿರೋಧನೂ ಅಲ್ಲ, ನಾವು ಪಕ್ಷಾತೀತ ಜಾತ್ಯತೀತವಾಗಿ ರೈತ ಹೋರಾಟಗಾರರಷ್ಟ ನಾವು. ನೀವು ತಪ್ಪು ಮಾಡ್ರೆ ಕೇಳೋರು. 4 ಸರಿ ಪೂಜೆ ಮಾಡಿ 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 ಕರಗಾವಿ ಐತ್ನವ್ರು ಕಲ್ಲು ಕರಿಗೆ ಹೋದು, ಇವ್ರು ನೀರು ಬರಲಿಲ್ಲ. ಅದಕ್ಕೆ ಹೋರಾಟ ಮಾಡಿ ನಾವು ಬರ್ಸ್ಕೊಂಡಿವಿ. 14 ತಿಂಗಳದವ್ರು ನೀರು ಕೊಡ್ಬೇಕಂತ ಅಧಿಕಾರಿ ಕಡೆ ಬರ್ಸ್ಕೊಂಡಿವಿ. ನಮ್ಮದು ಗಟ್ಟಿ ಹೋರಾಟದ. ನಾಡಿನ ಜನತೆಗೆ ವಿನಂತಿ ಮಾಡ್ಕೊಳ್ತೀನಿ. ಈಗ ವಿನಂತಿ ಏನ್ ಮಾಡ್ಕೊಳ್ತೀನಿ ಅಂದ್ರೆ ಗಟ್ಟಿ ಹೋರಾಟ ಐತೆ, ಬೆನ್ನ ಹತ್ರಿ ಅಂತೇಳಿ. ಮತ್ತೆ ಹಿಂಗಾಗಿ ಕೇಸ್ ಮಾಡ್ನೆ, ವಿರೋಧ ಮಾಡ್ನೆ, ದ್ವೇಷ ಮಾಡ್ನೆ, ಅಸೂಯೆ ಮಾಡ್ನೆ, ರೈತ ಸಂಘದವ್ರ ಮ್ಯಾಗ ಚುನಾಪ್ ಮ್ಯಾಗ ಏನಾರ ಚೂ ಬಿಟ್ನೆ ಮಾಡ್ರಿ ಅಂದ್ರೆ 28ಕ್ಕೆ 2 ದಿಕ್ಕಿಗೆ ನಿಂತು ಒಂದು ಕರೆ ಕೊಡ್ಬೇಕಾಕತಿ. ಅದು ಬೇಡ. ಶಾಂತಿ ರೀ. ನಮಸ್ಕಾರ.